इधर साइड है क्या?
है क्या? हाँ, ले लो, ले लो। लोकल है क्या? बाहर गांव से है?
ಹಾಯ್, ಹಲೋ, ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ರ ಅಂತ ಅಂದ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ರೀ ಫ್ರೆಂಡ್ಸ. ಇವತ್ತು ಬೆಳಗ್ಗೆ ಬೆಳಗ್ಗೆ ಒಂದು ಸ್ವಲ್ಪ ನಳ ಬಂದಿದ್ವು ರೀ. ಇಲ್ಲೇ 5 ದಿನಕ್ಕೊಮ್ಮೆ ನಳ ಬಿಡ್ತಾವ್ರಿ. ಮತ್ತು ನಿನ್ನೆ ನೀವು ಎಲ್ಲ ಮತ್ತು ಜಳಕ ಮಾಡಿ ಬಿಟ್ಟಿದ್ದು ಅರ್ಬಿ ಹಂಗೆ ಇದ್ವು ರೀ. ಮತ್ತು ಅದಕ್ಕಿಂತ ಮುಂಚೆ ಇವರೆಲ್ಲ ಕೂಡಿಟ್ಟಿದ್ದು ಅರ್ಬಿ ಹಂಗೆ ಇದ್ವು ರೀ. ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ನೀರು ತುಂಬಿ ಅರ್ಬಿ ಎಲ್ಲ ಒಗೆದು ಹಾಕಿದ್ವಿ ರೀ. ಇನ್ನು ಹೊಸ ಅರ್ಬಿ ಏನು ಒಗ್ದಿಲ್ಲ ರೀ, ಹಳೆ ಅರ್ಬಿ ಅಷ್ಟೇ ಒಗೆದು ಈಗ ನಾವು ದವಾಖಾನಿಗೆ ಹೊಂಟಿದ್ವಿ ರೀ ಫ್ರೆಂಡ್ಸ. ದವಾಖಾನೆ ಯಾರಿಗಪ್ಪ ಅಂದ್ರೆ ಇವತ್ತು ನಮ್ಮ ಅಮ್ಮಾಗ ನಿನ್ನೆಯಿಂದನ ಆರಾಮ ಇಲ್ಲರಿ, ಅವ್ರಿಗೆ ಒಂದೊಂದು ಥರಾನ ಮಾಡಾಕತ್ ಬಿಟ್ಟಾರ್ರಿ. ಅದ್ರ ಸಂಬಂಧ ಮತ್ತೆ ಕರ್ಕೊಂಡು ಹೋದ್ರೆ ಆತಂತಂದು ಹಾವೇರಿಗೆ ಕರ್ಕೊಂಡು ಹೊಂಟೇವ್ರಿ. ಈಗ ಕಾಲು ನೋಡಿದ್ರೆ ಜಗ್ಗಿ ಬಾವು ಬಂದ್ಬಿಟ್ಟಾವ್ರಿ ಅಮ್ಮನೂ. ಅದ್ರ ಸಂಬಂಧ ಅವ್ರಿಗೆ ನಡ್ಯಾಕನೂ ಆಗವಲ್ದು ಏನಿಲ್ಲ ರೀ, ಭಾಳ ನೋವು ತಿನ್ನಾಕತ್ತಿದ್ರು ರೀ. ಮತ್ತು ಹೋಗೋಣ ನಡಿವ ಅಂತಂದು ಈಗ ಮೊನ್ನೆ ನಮ್ಮ ಅಪ್ಪ ಕರ್ಕೊಂಡು ಹೋಗಿ ಬಂದಿದ್ರು ರೀ. ಮತ್ತು ಅವರು ಒಂದು 4-5 ದಿನ ಬಿಟ್ಟು ಬರ್ರಿ, ಆರಾಮಾಗಲಿಲ್ಲ ಅಂದ್ರೆ ಮತ್ತೆ ಅಂತಂದು ಹೇಳಿದ್ರಂತೆ ರೀ. ಗುಳ್ಗೆ ಆಮೇಲೆ ಔಷಧಿ ಎಲ್ಲ ಕೊಟ್ಟಿದ್ರು ರೀ. ಅದನ್ನ ತೊಗೊಂಡ್ರೂ ಕಮ್ಮಿ ಆಗವಲ್ದು ರೀ ಅವ್ರಿಗೆ. ಭಾಳ ತ್ರಾಸು ಮಾಡ್ಕೊಳಕತ್ತಾರೆ ರೀ. ಅದನ್ನು ನಡ್ಯಾಕೆ ಆಗುಲಾರ್ದಕ್ಕೆ ಅವ್ರಿಗೆ ಒಂಥರ ತಲೆ ಚಕ್ರ ಬಂದಂಗೆ ಆಗತೈತೆ ರೀ. ಮತ್ತು ಅದಕ್ಕೆ ಹೋಗಿ ಬರೋಣ ಅಂತಂದು ಈಗ ಮತ್ತು ನಾವು ಬಂದ್ವಿ ರೀ. ಇದೇ ನೋಡಿರಿ ಫ್ರೆಂಡ್ಸ, ಮಲ್ನಾಡು ದವಾಖಾನೆ ಅಂತ ರೀ ಇದು, ಹಾವೇರ್ಯಾಗ ರೀ. ಆಮ್ಯಾಗ ಇದು ಬಸ್ ಸ್ಟ್ಯಾಂಡ್ ಹತ್ರ ಐತ್ರಿ ಫ್ರೆಂಡ್ಸ. ಭಾಳ ಚಲೋ ಡಾಕ್ಟ್ರ್ ರೀ. ಹುಬ್ಳಿಯಿಂದನ ಡಾಕ್ಟ್ರ್ ಇಲ್ಲಿ ಬರ್ತಾರಂತ್ರಿ ಬುಧವಾರಕ್ಕೊಮ್ಮೆ ಹಿಂಗೆ. ಆ ಮಂಡಿ ನೋವು, ಆಮೇಲೆ ಮಂಡಿ ಸವೆತ, ಮಂಡಿ ಯೂತ, ವಯಸ್ಸು ವಾತ ಅವೆಲ್ಲ ಎಲ್ಲ ಥರದ್ದು ಏನು ಇರ್ತಾವೆ ರೀ, ಕಾಲು ನೋವು, ಬೆನ್ನು ನೋವು ಇಂಥವೆಲ್ಲ ಅವ್ರು ನೋಡ್ತಾರಂತ್ರಿ. ಭಾಳ ದೊಡ್ಡ ದವಾಖಾನಿನೂ ಐತ್ರಿ ಇಲ್ಲೇ ನಾವು ತೋರ್ಸಲ್ಲೇ. ಆದ್ರೆ ಅಮೌಂಟ್ ಅಂತೂ ಬೇಕು ನೋಡಿರಿ, ರೊಕ್ಕ ಇಲ್ದೆ ಯಾವುದೂ ಇಲ್ಲರಿ ಫ್ರೆಂಡ್ಸ. ನಾವು ರೊಕ್ಕ ಎಷ್ಟು ಕೊಡ್ತೀವಿ ಅಷ್ಟು ನಾವು ಇಲ್ಲೇ ಆರಾಮಾಗ್ತೀವಿ ರೀ. ಮತ್ತು ನಮ್ಮ ಮಾವನ ಸಲುವಾಗಿ ನಾವು ಏನು ಮಾಡಿದ್ವಿ ರೀ, ರೊಕ್ಕ ಹೋದ್ರೆ ಹೋಗಲಿ, ನಮ್ಮಮ್ಮ ಆರಾಮಾಗ್ಬೇಕಂತ ಅಂದ್ಕೊಂಡು ನಾವು ಇದೇ ದೊಡ್ಡ ದವಾಖಾನಿಗೆ ಬಂದ್ವಿ ರೀ. ಇವರು ದೊಡ್ಡ ಡಾಕ್ಟರ್ ಅಂತ್ರಿ ಇವರು. ಅದೇ ಅವ್ರಿಗೆ ಒಂದು ಸ್ವಲ್ಪ ಅದು ಕಾಲು ಬಾವು ಬಂದಿದ್ವಲ್ಲ ರೀ, ಅದನ್ನ ನೋಡಾಕತ್ತಿದ್ರು ಅವರು. ಹಾರ್ಟ್ ಪ್ರಾಬ್ಲಮ್ಮ, ಆಮೇಲೆ ಕಿಡ್ನಿ ಪ್ರಾಬ್ಲಮ್ಮ, ಏನಾರ ಥೈರಾಯ್ಡ್ ಇಂಥವೆಲ್ಲ ಇದ್ರೆ ನಿಮ್ಗೆ ಸ್ವಲ್ಪ ಹೀಗೆಲ್ಲ ಆಗೋ ಚಾನ್ಸಸ್ ಬರ್ತೈತದೆ ಅಂತಂದು ಹೇಳಾಕುಂತ್ರಿ ಅವರು. ಅಮ್ಮನ ಕಡೆಯಿಂದ ಕೇಳ್ಕೊಂಡು ಅದು ಇತ್ತೀಚೆಗೆ ಈಗೀಗ ಚಾಲು ಆಗೈತ್ರಿ ಅವ್ರಿಗೆ. ಮೊದಲಿಂದ ಇರಲಿಲ್ಲರಿಪ್ಪ ಇಂಥವೆಲ್ಲ. ಆರಾಮ ಎದ್ದು ಆರಾಮ ಬಳೆ ಬುಟ್ಟಿ ಹೊತ್ಕೊಂಡು ಅವರು ಹೆಂಗೆ ಬೇಕು ಹಂಗೆ ಅಡ್ಡಾಡಿ ಬಳೆ ಮಾರ್ಕೊಂಡು ಬಂದವ್ರು ರೀ. ಅಂಥದ್ದು ಈಗ ಅವ್ರಿಗೆ ದುಡಿಯೋದು ಇದನ್ನ ಇಲ್ದಂಗೆ ಆಗ್ಬಿಟ್ಟೈತ್ರಿ. ಒಂದಿನ ಈಗ ದುಡಿಯೋದನ್ನ ಇರಂಗೂ ಇಲ್ಲರಿ ಅವರು ದುಡಿಲಾರ್ದಂಗೆ. ಆ ಥರ ಇದ್ದೋರು ಈಗ ಮನ್ಯಾಗ ಸುಮ್ಮನೆ ಮಕ್ಕೊಂಡಂಗೆ ಆಗ್ಬಿಟ್ಟೈತ್ರಿ ಅವ್ರಿಗೆ ಕಾಲು ನೋವಿನ ಸಲುವಾಗಿ. ಈಗ ಅವರು ಈಕೋ ಆಮೇಲೆ ECG ಅಂತ್ರಿ, ಆಮೇಲೆ ಥೈರಾಯ್ಡ್ ಇವೆಲ್ಲ ಮೂರು ಚೆಕ್ ಮಾಡಿಸ್ಕೊಂಡು ಬರ್ರಿ. ಆದ್ರೆ ಅಮೌಂಟ್ ಭಾಳ ಆಗುತ್ತೆ, ನಿಮ್ಗೆ ಇಷ್ಟ ಇದ್ರೆ ಮಾಡಿಸ್ರಿ, ಇಲ್ಲಿಕ್ರಿಲ್ಲ ಅಂತಂದು ಹೇಳಿದ್ರಿ. ನಾವು ಮತ್ತು ಮಾತಾಡಿಕೊಂಡು ಮತ್ತು ಇಲ್ಲ ಮಾಡಿಸ್ಬಿಡಣ್ರಿ ಅಂತಂದು ಹೇಳಿದ್ವಿ ರೀ. ಭಾಳ ರೊಕ್ಕ ಹೋತ್ರಿ. ಅದು ಇದು ನೋಡಿರಿ, ಏನೋ ಥೈರಾಯ್ಡಿಂದ ಅಂತ್ರಿ. ಇದು ರಕ್ತ ಚೆಕಪ್ ಮಾಡ್ಸಕ್ಕಂತಂದು ಕೊಟ್ಟಿದ್ರಿ. ಆಮೇಲೆ ಈ ಕಡೆ ರಕ್ತ ಎಲ್ಲಿ ಅವ್ರಿಗೆ ನರನ ಕಾಣಕತ್ತಿಲ್ಲ ರೀ, ಏನಿಲ್ಲ. ಈಗ ಅಲ್ಲಿಂದ ರಕ್ತ ಕೊಟ್ಟು ರಿಪೋರ್ಟ್ ಆಮೇಲೆ ಬರ್ತೈತೆ ಅಂತಂದು ಹೇಳಿದ್ರಿ. ಅಲ್ಲಿಂದ ಬಂದು ಇದು ಈಕೋನ ಏನೋ ಅಂತ್ರಿಪ್ಪ, ಗೊತ್ತಿಲ್ಲ ನನಗೂ ಅಷ್ಟೇನು. ಅವರು ಹೊರಗಡೆ ನಿಲ್ಲ ಅಂತಂದು ಹೇಳಿದ್ರು ರೀ. ನಾವು ಹೊರಗಡೆ ನಿಂತ್ಕೊಂಡಿದ್ದೆ. ಸೊ ನಮ್ಮ ಅಕ್ಕ ಎಲ್ಲ ಒಂದು ಸ್ವಲ್ಪ ವೀಡಿಯೋಸ್ನೆಲ್ಲ ಮಾಡಿದ್ರು ರೀ. ಈಕೋ ಎಲ್ಲ ಮಾಡಿಸ್ಕೊಂಡು ಬಂದ್ರು ರೀ. ಬಂದಮೇಲೆ ಒಂದು ಸ್ವಲ್ಪ ರಿಪೋರ್ಟ್ ಎಲ್ಲ ECG ಅಂತ ನೋಡಿರಿ, ಈಕೋ ECG ಆಮೇಲೆ ಥೈರಾಯ್ಡಿಂದಂತ್ರಿ. ಈಗ ಅದನ್ನು ಕೂಡ ಬಂತ್ರಿ. ಈ ರಿಪೋರ್ಟ್ ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ಒಂದು ತಾಸುಗಟ್ಟಲೆ ನಾವು ಕುತ್ಕೊಂಡ್ವಿ ರೀ. ಅಂದ್ರೆ ಹೊರಗಿಂದ ಒಂದು ಸ್ವಲ್ಪ ಇನ್ನೊಬ್ಬರು ಬರ್ತಾರಂತೆ, ಏನೊಂದು ಚೆಕಪ್ ಐತ್ರಿ ಅದು. ಇದು ದವಾಖಾನೆ ಅಂತೂ ಭಾಳ ದೊಡ್ಡದೈತ್ರಿ ಇದು. ಇಂಥವೆಲ್ಲ ಬುಕ್ಸ್ ಇದು ಕೊಡ್ತಾರೆ ರೀ ಅವರು. ನಾವು ಯಾವ್ದು ನಮ್ಗೆ ಕಾಯಿಲೆ ಇರಲಿ ಈ ದವಾಖಾನೆಗನ ಹೋಗ್ಬೇಕು ರೀ ನಾವು. ಭಾಳ ಚಲೋ ದವಾಖಾನೆ ಐತ್ರಿ. ಆದರೂ ಎಲ್ಲರೂ ಸೈಲೆಂಟಾಗಿ ಮಸ್ತಾಗಿ ಮಾತಾಡ್ತಾರೆ ರೀ. ಅಷ್ಟೇನು ಒಬ್ಬೊಬ್ಬ ಇದು ಸಿಟ್ಟಿನಿಂದ ಮಾತಾಡೋದು ಏನೇ ಇಲ್ಲ ರೀ. ಇಲ್ಲಿ ಎಲ್ಲ ಥರದ್ದು ರೋಗಕ್ಕೆ ನಿವಾರಣೆ ಐತಂತ್ರಿ ಹೇಳ್ತಾರೆ ರೀ. ಎಲ್ಲ ಬೋರ್ಡೆಲ್ಲ ಹಾಕಿದ್ದು ನಾವು ನೋಡಿದ್ರೆ, ಯಾಕಂದ್ರೆ ನಾವು ಇದು ಮೊದಲನೇ ಸಲ ಹೋಗಿದ್ರೆ. ನಾನಂತ್ರ ಇದು ಫಸ್ಟ್ ಟೈಮ್ ನಾನು ಆ ಕಡೆ ಹೋಗಿದ್ರಿ. ಒಟ್ಟು ಹೋಗಿದ್ದೇ ಇಲ್ಲರಿ ನಾನು. ಹಾಗೆ ಟೈಮ್ ನೋಡಿದರೆ 10:30 ಆಗೈತ್ರಿ. ನಾವು 9 ಗಂಟೆನ ಬಂದಿದ್ವಿ ರೀ. ಈಗ ಒಂದು ರಿಪೋರ್ಟ್ ಬಂತ್ರಿ. ರಕ್ತ ಏನು ಕೊಟ್ಟಿದ್ವಲ್ಲ ರೀ, ಅಲ್ಲಿಂದ ಒಂದು ರಿಪೋರ್ಟ್ ಬಂತ್ರಿ. ಆಮೇಲೆ ಇನ್ನೊಂದು ರಿಪೋರ್ಟ್ ಬಂದಿತ್ತು ರೀ, ECGನ ಏನೋ ಅದ್ರದ್ದು ರೀ. ಎರಡು ರಿಪೋರ್ಟ್ ಆದವು ರೀ. ಎರಡು ರಿಪೋರ್ಟ್ ಆದಮೇಲೆ ಮತ್ತೆ ಹೋಗಿ ಹೋಗಿ ಮತ್ತದು ಅಮೌಂಟ್ ಕಟ್ಟಾಕಂತಂದು ಹೋದ್ರಿ. ಅಲ್ಲಿಂದ ನೋಡಿರಿ, ಅಲ್ಲಿಂದ ಇನ್ನೊಂದು ಕಡೆ ಬಂದ್ವಿ ರೀ. ಈ ಡಾಕ್ಟ್ರು ಹೊರಗಡೆಯಿಂದ ಬರ್ತಾರಂತ್ರಿ, ಹೈದ್ರಾಬಾದಿಂದ ಅಂತ್ರಿ, ಇಲ್ಲೇ ಟ್ರಾನ್ಸ್ಫರ್ ಆಗಿದ್ದಾರಂತೆ, ಅವರೇ ಹೇಳ್ತಾ ಇದ್ದಾರೆ. ಆಮ್ಯಾಗ ಇಲ್ಲೆಲ್ಲ ಅವರು ಹಾರ್ಟು ಆಮೇಲೆ ಇದು ಹೊಟ್ಟೆ ಎಲ್ಲ ಸ್ಕ್ಯಾನ್ ಮಾಡಿ ನೋಡಿದ್ರು ರೀ. ಏನು ಪ್ರಾಬ್ಲಮ್ ಇಲ್ಲ ಅಂತಂದು ಹೇಳಿದ್ರು ರೀ. ಅಲ್ಲಿನೂ ಅಷ್ಟೇನು ಪ್ರಾಬ್ಲಮ್ ಇಲ್ಲ, ಏನಿಲ್ಲ, ಎಲ್ಲ ನಾರ್ಮಲ್ ಐತಿ ಅಂತಂದು ಹೇಳಾಕುಂತ್ರಿ ಅವರು. ಮತ್ತು ಕಾಲು ಎದಕ್ಕೆ ಬಾವು ಬರ್ತಾವೆ ಅನ್ನೋದು ನಮ್ಗೆ ಅದು ಒಂದು ಟೆನ್ಷನ್ ಆಗ್ಬಿಟ್ಟೈತೆ ರೀ. ಏನು ಅವ್ರಿಗೂ ಯಾವುದೇ ಥರದ್ದು ಸಮಸ್ಯೆ ಇಲ್ಲ, ಏನಿಲ್ಲ, ಮತ್ತು ಕಾಲು ಬಾವು ಎದಕ್ಕೆ ಬರ್ತಾವೆ ಅಂತಂದು ನಾವು ಕೇಳಿದ್ವಿ ರೀ. ಇಲ್ಲ ನೋಡೋಣ ಥೈರಾಯ್ಡ್ ಅವೆಲ್ಲ ಚೆಕ್ ಮಾಡ್ಸಿದಾಗ ಗೊತ್ತಾಗುತ್ತೆ ಅಂತಂದು ಹೇಳಿದ್ರು ರೀ. ಎಲ್ಲ ರಿಪೋರ್ಟ್ದಾಗಂತೂ ಏನು ಬಂದೈತಪ್ಪ ಅಂದ್ರೆ ಸ್ವಲ್ಪ ನಾರ್ಮಲ್ ಐತ್ರಿ, ಆದ್ರೆ ಅವ್ರಿಗೆ ಇನ್ನೊಂದು ಪ್ರಾಬ್ಲಮ್ ಐತ್ರಿ ಅಂತಂದು ಹೇಳಿದ್ರು ಫ್ರೆಂಡ್ಸ್. ಆ ಪ್ರಾಬ್ಲಮ್ ಏನಪ್ಪ ಅಂದ್ರೆ ಥೈರಾಯ್ಡ್ ಐತಂತ್ರಿ ಅವ್ರಿಗೆ. ಥೈರಾಯ್ಡ್ ಸಂಬಂಧ ಇವೆಲ್ಲ ಅವ್ರಿಗೆ ಆರಾಮ ಇಲ್ದಂಗೆ ಆಗೋದು, ಸುಸ್ತಾಗೋದು, ಕಾಲು ಬಾವು ಬರೋದು, ನಡಿಲಾರ್ದಂಗೆ ಆಗೋದು, ಒಂಥರಾನ ಅವರು ಸುಂದಾಗಿ ಇರೋದು, ಈ ಥರ ಆಗ್ತೈತಂತ್ರಿ ಅವರು ಡಾಕ್ಟ್ರು ಹೇಳಿದ್ರು ಫ್ರೆಂಡ್ಸ. ಮತ್ತು ಥೈರಾಯ್ಡಿಗೆ ಮತ್ತು ಸ್ವಲ್ಪ ಎಷ್ಟು ಖರ್ಚಾಗುತ್ತೆ ನೋಡಿರಿ, ಒಂದು ಸ್ವಲ್ಪ ಆರಾಮಾದ್ರೆ ಸಾಕು ನಮ್ಗೆ ಅಂತಂದು ಹೇಳಿದ್ವಿ ರೀ ನಾವು, ನಾನು ನಮ್ಮ ಅಪ್ಪ.
ಅವರು ಇಲ್ಲ ಆರಾಮಾಗತ್ತೆ, ಈಗ ಕೂಡ್ಕೊಳಕತ್ತೈತೆ ಅದು ಥೈರಾಯ್ಡ್ ಅಂದ್ರೆ ಇದು ಹೊಸ ರೋಗ ಬಂದೈತಿ, ಇನ್ನು ನೀವು ತೋರಿಸ್ಕೊಂತ ಇಲ್ಲೇ ಕಂಟಿನ್ಯೂ ಮಾಡ್ಕೊತ ಹೋದರೆ ಇನ್ಮೇಲೆ ಅವರು ಆರಾಮ ಆಗ್ತಾರೆ ಇಲ್ಲೇ ಅಂತಂದು ಹೇಳಿದ್ರು ಅವರು. ಇದು ನೋಡಿರಿ, ಹೊಟ್ಟೆದು ಸ್ಕ್ಯಾನ್ ಮಾಡಿಸಿದ್ದಕ್ಕೆ ಮಾಡಿದ್ರು ಅವರು. ಎಲ್ಲ ನೋಡಾಕತ್ತಿದ್ರು ರೀ, ಏನೈತಿ ಪ್ರಾಬ್ಲಮ್ ಅನ್ನೋದು. ಈಗ ಅಲ್ಲಿಂದ ಏನು ಬಂದೈತೋ ನಮ್ಗಂತೂ ಗೊತ್ತಿಲ್ಲ ರೀ. ಅದು ಚೆಕ್ ಮಾಡಿದ ಮೇಲೆ ಒಂದು ಸ್ವಲ್ಪ ಅವರು ರಿಪೋರ್ಟ್ನ ಬರೆದು ಕೊಡಾಕತ್ತಿದ್ರು ರೀ. ಅಂದ್ರೆ ಬರೆದು ಕೊಡ್ತಾರಂತ್ರಿ ಇವರು, ಹೊರಗಿಂದ ಬರೋ ಸಂಬಂಧ ಬರೆದು ಕೊಡ್ತಾರಂತ್ರಿ. ಏನೋ ಅಷ್ಟೇನು ಇದು ಇಲ್ಲರಿ, ಇದು ರಿಸ್ಕ್ ಇಲ್ಲ, ನಾವು ಇವಾಗಿಂದ ಇವಾಗ ಇದ್ರ ಬಗ್ಗೆ ನಾವು ಬರೆದು ಕೊಡ್ತೀವಿ ಅಂತಂದು ಹೇಳಿದ್ರು ಅವರು. ಮತ್ತು ಬರೆದು ಕೊಟ್ರು ರೀ. ಬರೆದು ಕೊಟ್ಟ ಮೇಲೆ ಮತ್ತೆ ಇನ್ನೊಂದು ಡಾಕ್ಟ್ರ್ ಕಡೆ ಹೋಗಿ ನಾವು ತೋರಿಸ್ಕೊಂಡು ಅಲ್ಲಿಂದ ಅವರು ಟ್ಯಾಬ್ಲೆಟ್ ಎಲ್ಲ ಬರೆದು ಕೊಟ್ರು ರೀ. ಬರೆದು ಕೊಟ್ಟ ಮೇಲೆ ಒಂದು ಸ್ವಲ್ಪ ಕೌಂಟರ್ನ್ಯಾಗ ಒಂದು ದುಡ್ಡು ಕಟ್ಟಿ ನಾವು ಟ್ಯಾಬ್ಲೆಟ್ ಔಷಧಿ ಎಲ್ಲ ಅದ್ರದ್ದು ಥೈರಾಯ್ಡ್ ಬಗ್ಗೆ ಏನೇನೈತೆ ಅದೆಲ್ಲ ತೊಗೊಂಡ್ವಿ ರೀ. ಅಮ್ಮ ನೋಡಿರಿ ಈಗ ಇಳ್ಕೊತ ಬರಾಕತ್ತಾರ. ಅಷ್ಟು ಇಳ್ಯಾಕೆ ಆಗಾಕತ್ತಿದ್ದಿಲ್ಲರಪ್ಪ ಅವ್ರಿಗೆ, ಚಕ್ರ ಚಕ್ರ ಬರಾಕತ್ತಿತ್ತಂತ್ರಿ. ಮತ್ತು ಏನಾರ ತಿನ್ನಿಸ್ಬೇಕಪ್ಪ ಅಂದ್ರೆ ಅಲ್ಲಿನೂ ಹೋಟೆಲ್ ಐತ್ರಿ, ಬಟ್ ಬೆಳಿಗ್ಗೆ ಅನ್ನ ಸಾರು ಊಟ ಮಾಡಿ ಬಂದಿದ್ವಿ ರೀ. ಮತ್ತು ಅದ್ರ ಸಂಬಂಧ ಏನು ಅವರು ಒಲ್ಲೆ ನಾನು ಅಂತಂದು ಹೇಳಿದ್ರು ರೀ. ಈಗ ನಾವು ಟ್ಯಾಬ್ಲೆಟ್ ಅವೆಲ್ಲ ತೊಗೊಂಡ್ವಿ ರೀ. ತೊಗೊಂಡು ಬಂದು ಹೊರಗಡೆ ಕುಂತಿದ್ದೀವಿ ರೀ ಫ್ರೆಂಡ್ಸ.
ಫ್ರೆಂಡ್ಸ್, ಈಗ ನೋಡ್ರಿ ದವಾಖಾನಿಗೆ ತೋರಿಸ್ಕೊಂಡೇರಿ, ಹೊರಗೆ ಬಂದೇವ್ರಿ. ಹೋಗಾಕಂತಂದು ಒಂದು ಸ್ವಲ್ಪ ಗುಳ್ಗಿ ತಗೋ ಅಂತಂದು ಹೇಳ್ಯಾರ್ರಿ ಅವರು. ಗುಳ್ಗಿ ತೊಗೊಳಕತ್ತಾರ್ರಿ ನಮ್ಮ ಅಪ್ಪ.
ಈಗ ತೋರಿಸ್ಕೊಂಡಿದ್ದಾತ್ರಿ, ಮನೆಗೆ ಹೋಗ್ಬೇಕಂತಂದು ಹೊರಗಡೆ ಬಂದ್ವಿ ರೀ. ನೋಡಿರಿ ಫ್ರೆಂಡ್ಸ, ಇಷ್ಟು ದೊಡ್ಡ ದವಾಖಾನೆ ಐತ್ರಿ. ಆದ್ರೆ ಡಾಕ್ಟ್ರ್ ಅಂತೂ ಚಲೋರು ಅದಾರ ರೀ. ಬಟ್ ನಮ್ಮ ಅಮ್ಮಗೆ ಆರಾಮಾದ್ರೆ ಸಾಕು ರೀ. ಅದು ನಾವು ಅದು ಒಂದು ಬೇಡ್ಕೊಳೋದು ಆ ದೇವ್ರ ಹತ್ರ. ಎಷ್ಟೋ ಇಲ್ಲೇ ಇರಲಿ ಆ ದೇವ್ರಿಗೆ ಬಡ್ರಿಗೆ ಒಂದು ಸ್ವಲ್ಪ ಏನಾರ ಸಮಸ್ಯೆ ಹಾಕಿ ಬಿಡ್ತಾನೆ ರೀ ಆರೋಗ್ಯದಾಗ. ಎಂತೆಂಥ ಜನ ಹೆಂಗೆಂಗೋ ಇರ್ತಾರೆ ರೀ. ನಮ್ಮಂಥ ಬಡ್ರಿಗೆ ಇಂಥವೆಲ್ಲ ಸಮಸ್ಯೆ ಹಾಕಿ ನಮ್ಗೆ ಇಷ್ಟೆಲ್ಲ ಕಷ್ಟ ಕೊಡ್ತಾನೆ ರೀ. ಎಲ್ಲದಕ್ಕೂ ಎದುರಿಸೋ ಶಕ್ತಿ ಕೊಡಲಿ ಅಂತಂದು ಕೇಳ್ಕೊತೀನಿ ರೀ ಆ ದೇವ್ರ ಹತ್ರ. ಇಲ್ಲಿ ನೋಡಿರಿ, ನಮ್ಮ ಅಮ್ಮಗೆ ಚಕ್ರ ಬರಾಕತ್ತಿತ್ತಂತ್ರಿ, ಕಾಲು ಎಷ್ಟು ಬಾವು ಬಂದವ್ರಿ. ಅದ್ರಾಗ ಅವ್ರಿಗೆ ನಡ್ಯಾಕೆ ಆಗತ್ತಿದ್ದಿಲ್ಲರಿಪ್ಪ. ಮತ್ತು ಇಬ್ಬರು ಸೇರಿ ನಾವು ಕೈ ಹಿಡಿದ್ವಿ. ಈಗ ಅಪ್ಪ ಎಬ್ಸಾಕತ್ತಿದ್ರು ಅವ್ರಿಗೆ ಕೈ ಕೊಟ್ಟು. ಅವ್ರಿಗೆ ಒಟ್ಟು ನಡ್ಯಾಕನ ಆಗತ್ತಿದ್ದಿಲ್ಲಪ್ಪ, ಅಷ್ಟು ಜೋಲೆ ಹೊಡ್ಯಾಕತ್ತಿದ್ರು. ಆಮೇಲೆ ಅವ್ರಿಗೆ ತಡ್ಕೊಳಕನ ಆಗಲಿಲ್ಲ ರೀ. ನಾವು ಕ್ಯಾಮ್ರಾ ಆಫ್ ಮಾಡಿ ಮತ್ತು ಆಟೋ ಒಂದು ಬಾಡಿಗೆ ಹಿಡಿದಾರಪ್ಪ, ಅಲ್ಲಿಂದನೇ ಹಿಡ್ಕೊಂಡು ಬಂದ್ವಿ ರೀ. ಇಲ್ಲಂತೂ ಜಗ್ಗಿ ಜೋಲಿ ಹೊಡ್ಯಾಕತ್ತಿದ್ರು ಅವರು. ಮತ್ತು ಅದಕ್ಕೆ ಎಷ್ಟು ಯಾಕೆ ಬಾಡಿಗೆ ಆಗಲಿ ಅಂತಂದು ಮತ್ತು ಊರಿನ ಮಟನ ನಾವು ಹಾವೇರಿಯಿಂದ ಆಟೋ ಬಾಡಿಗೆನ ಮಾಡಿಬಿಟ್ಟಿವ್ರಿ. ಅವ್ರಿಗೆ ನಡ್ಯಾಕಾದ್ರೆ ಒಂದು ಸ್ವಲ್ಪ ಏನಾರ ಬಸ್ನ್ಯಾಗ ಕಟ್ಬಂದಾಗ ಹೋಗ್ಬೋದು ರೀ. ಅವ್ರಿಗಂತೂ ಒಟ್ಟು ನಡ್ಯಾಕನ ಆಗೋಲ್ದು ರೀ. ಇಬ್ಬರು ಮಂದಿ ಹಿಡಿದ್ರೂ ಅವ್ರಿಗೆ ಜೋಲೆ ಸಾಲವಲ್ದು ರೀ, ಅಷ್ಟು ಚಕ್ರ ಬರಾಕತ್ತಿತ್ತು ರೀ. ಮತ್ತು ಇರಲಿ ಬಿಡು, ಹೋಗೇ ಬಿಡೋಣ ಅಂತಂದು ಬಂದ್ವಿ ರೀ.
ಫ್ರೆಂಡ್ಸ್ ನೋಡ್ರಿ, ದವಾಖಾನಿಂದ ಈಗ ಬಂದು ಅದ ಒಂದು ಸ್ವಲ್ಪ ಕುಂತೇವ್ರಿ. ಟೈಮ್ ಭಾಳ ಆತು.
ನಕೋತಿದೆ.
ಅದ ಬಂದು ಒಂದು ಸ್ವಲ್ಪ ಕುಂತಿದ್ರಿ, ಲೇಟನ ಆಗ್ಬಿಡ್ತ್ರಿ ಅಲ್ಲಿಂದನ. ಮತ್ತು ಈಗ ಒಂದು ಸ್ವಲ್ಪ ಬಾಂಡೆ ಎಲ್ಲ ಅದಾವ್ರಿ. ಊಟನೂ ಏನು ಮಾಡಿಲ್ಲ ಏನಿಲ್ಲ ರೀ. ಈಗ ಊಟ ಮಾಡ್ಬೇಕು ನಾವು.
ಮಳಿ ಮಾಡಾಗೈತ್ರಿ. ಇದು ನೋಡ್ರಿ, ಗಾಳಿ ಅಂದ್ರೆ ಭಾಳ ಕೆಟ್ಟ ಗಾಳಿ ಬಿದ್ದೈತ್ರಿ. ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಳಿ ಮಾಡಾಗೈತೆ, ಗಾಳಿ ಜಗ್ಗಿ ಬಿಟ್ಟೈತ್ರಿ. ನೋಡ್ರಿ, ಕಡೆಗೂ ಮಳಿ ಬರ್ಲಿಲ್ರಿ ಫ್ರೆಂಡ್ಸ. ಹೊರಗಡೆ ಕುಂತಿದ್ದೀವ್ರಿ. ಅಪ್ಪ ಅಮ್ಮ ಹುಡುಗರೆಲ್ಲ ಆಡಾಕತ್ತಾರ್ರಿ ಸಾಯಂಕಾಲ. ಸುಮಾ, ಸಾಯಂಕಾಲ ನೋಡಲ್ಲ. ಓಯ್ ಸುಮಾ, ಆಕೆಗೆ ಸಾಯಂಕಾಲ ಒಂದಿಲ್ರಿ, ಫಜೀತಿ ಆಗ್ಬಿಟ್ಟೈತಿ. ಚೈನ್ ಹೋಗಿದ್ದು ಇದು. ಫ್ರೆಂಡ್ಸ್ ನೋಡ್ರಿ, ಆಗಲ್ಯಾರ ಹೇಳೇನ್ರಿ. ಈಗ ನೋಡ್ರಿ, ಗಾಳಿ ಎಷ್ಟು ಬಿಟ್ಟೈತಿ.